Hi friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಸ್ಪೇರ್ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಿದ್ದೀವಿ. ಆನ್ಲೈನಲ್ಲೇ ಬುಕ್ ಮಾಡಿದ್ವಿ. ಸೊ ನಾವೇನಾದರೂ ಇಲ್ಲಿ ಬಂದು ಬುಕ್ ಮಾಡ್ಕೊತೀವಿ ಅಂದರೆ ಸ್ವಲ್ಪ ಜಾಸ್ತಿ ಇರುತ್ತೆ ಕಾಸ್ಟ್ ಎಲ್ಲ. ಸೊ ಅಲ್ಲಿ ನಾವು ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡು ಬಂದರೆ ಸ್ವಲ್ಪ ಕಮ್ಮಿಗೆ ಸಿಗುತ್ತೆ. ಸೊ ಅದರಿಂದ ಅಲ್ಲೇ ಎಲ್ಲ ಬುಕ್ ಮಾಡ್ಕೊಂಡು ಬಂದಿದ್ವಿ. ಈಗ ಏರ್ ಟಿಕೆಟ್ ಥರ ಸ್ವಲ್ಪ ಬೇಗ ಬುಕ್ ಮಾಡಿದ್ರೆ ಸ್ವಲ್ಪ ಕಮ್ಮಿ ಇರುತ್ತಲ್ಲ ಆ ಥರ. ಸೊ ಅಂದ್ರೂ ಒಬ್ಬೊಬ್ರಿಗೆ ಟಿಕೆಟ್ ಪ್ರೈಸ್ ಬಂದ್ಬಿಟ್ಟು ಒಬ್ಬೊಬ್ರಿಗೆ ಅರೌಂಡ್ $150 ಹಂಗಾಯಿತು. ಸೊ ಇವಾಗ ಅದನ್ನ ನೋಡ್ಕೊಂಡು ಬರೋಣ ಅಂತ ಹೋಗ್ತಿದ್ದೀವಿ. ಸೊ ಬನ್ನಿ, ನಿಮಗೂ ತೋರಿಸ್ತೀನಿ ಎಷ್ಟಾಗುತ್ತೆ ಏನು ಎತ್ತ ಅಂತ ಅಂದ್ಬಿಟ್ಟು ನೋಡೋಣಂತೆ.
ರೆಡಿ ಆಗಿಬಿಟ್ಟು ಹೋಗ್ಬೇಕಾದ್ರೇ ತಿಂಡಿ ತಿನ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ನಿನ್ನೆ ಹೋಗಿದ್ವಲ್ಲ ಅದೇ ರೆಸ್ಟೋರೆಂಟ್ಗೆ ಹೋಗ್ಬಿಟ್ಟು ಸೇಮ್ ಅದೇ ಮೆನುನ ತಗೊಂಡು ಅವೇ ಊಟನ ತಿಂದ್ವಿ. ಏನಿಲ್ಲ, ಆಮ್ಲೆಟು ಬ್ರೆಡ್ಡು ಇವೇ ಇದ್ದು. ಸೊ ಇಲ್ಲಿ ರೆಸ್ಟೋರೆಂಟ್ಗಳಲ್ಲಿ ಇವೇ ಸಿಗೋದು ಬ್ರೇಕ್ಫಾಸ್ಟ್ ಅಂತ ಅಂದರೆ. ಅದ್ರ ಜೊತೆ ಕಾಫಿ ತೊಗೊಂಡಿದ್ರು ನನ್ನ ಫ್ರೆಂಡ್.
ನೋಡಿ, ನಾವೇನಾದರೂ ಕಾಫಿ ಕೇಳಿದ್ರೆ ಈ ಥರ ಒಂದು ಕಪ್ ಕೊಟ್ಬಿಟ್ಟು ಒಂದು ಕೆಟಲಲ್ಲಿ ಫುಲ್ಲು ತುಂಬಿಕೊಡ್ತಾರೆ. ಎಷ್ಟಾದರೂ ಕುಡಿಬೋದು. ಒಬ್ಬರು ಕೇಳಿದ್ರೆ ಒಬ್ರಿಗೇನೆ ಇಷ್ಟು. ನೋಡಿ ಈ ಥರ ಇದೆ. ಲೀಟ್ರ್ಗಟ್ಟಲೆ ಕುಡಿದ್ಬಿಟ್ಟು ಲಾಸ್ ವೇಗಸಲ್ಲಿ ಓಡಾಡ್ರಿ ಅಂತ.
ಊಟ ಎಲ್ಲ ತಿನ್ಕೊಂಬಿಟ್ಟು ಹೊರಟ್ವಿ. ನಾವು ಇದ್ವಲ್ಲ ಹೋಟೆಲ್ ಒಳಗಡೆಯಿಂದನೇ ಹೋಗೋಣ, ಹೊರಗಡೆ ಸಿಕ್ಕಾಪಟ್ಟೆ ಚಳಿ ಇದೆ ಅಂತ ಅಂದ್ಬಿಟ್ಟು. ಇಲ್ಲೇ ಪಕ್ಕದಲ್ಲೇ ಒಂದು ಶುಗರ್ ಕೇನ್ ರೆಸ್ಟೋರೆಂಟ್ ಬೇರೆ ಇತ್ತು. ಆ ರೆಸ್ಟೋರೆಂಟ್ ನೋಡ್ಬಿಟ್ಟು ಒಳಗಡೆ ಕಬ್ಬು ಗಿಬ್ಬು ಬೆಳೀತಾರೆ ಏನು ಎತ್ತ ಅಂತ ಅಂದ್ಬಿಟ್ಟು ಹಂಗೆ ಸುಮ್ಮನೆ ಜೋಕ್ ಮಾಡ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಏನಂತ ಅಂದರೆ ನಾವಿದ್ದಂಥ ಹೋಟೆಲಿಂದ ಸ್ಪಿಯರ್ಗೆ ಒಳಗಡೆಯಿಂದನೇ ಹೋಗ್ಬೋದಿತ್ತು. ಸೊ ಆರಾಮಾಗಿ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಹೊರಗಡೆ ಸಿಕ್ಕಾಪಟ್ಟೆ ಚಳಿ ಇತ್ತು, ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡ್ರೆ ಓಕೆ ಆರಾಮಾಗಿ ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲಿಗೆ ಹೋದ್ವಿ. ಒಂದು ಸ್ವಲ್ಪ ದೂರ ನಡೆಯೋದಿತ್ತು, ನಡ್ಕೊಂಡು ಅಲ್ಲಿ ಹೋಗಿ ನೋಡಿದ್ರೆ ಆ ಬಾಲ್ ಏನು ಕಾಣಿಸ್ತಿದೆ, ಎಷ್ಟು ದೊಡ್ಡದಿದೆ ಗೊತ್ತಾ ಅದು. ಯಪ್ಪ, ನೋಡ್ತಾ ಇದ್ದರೆ ಇಷ್ಟು ದೊಡ್ಡದಿದೆಯಾ ಅಂತ ಅನಿಸುತ್ತೆ. ಮತ್ತು ಇದ್ರ ವ್ಯೂ ನೈಟ್ ಟೈಮ್ ತುಂಬ ಚೆನ್ನಾಗಿ ಕಾಣುತ್ತೆ ಹೊರಗಡೆಯಿಂದ. ಮತ್ತು ಹೊರಗಡೆ ಸ್ವಲ್ಪ ಗಾಳಿನೂ ಇತ್ತು, ಮತ್ತು ಬಿಸಿಲು ಇರಲಿಲ್ಲ. ನಮಗೆ ಸಖತ್ ಚಳಿ ಆಯ್ತಾಯಿತ್ತು. ಸ್ವಲ್ಪ ಆರಾಮಾಗಿ ಓಡಾಡ್ಕೊಂಡು ವೀಡಿಯೋ ಮಾಡ್ಕೊಳ್ಳೋಣ ಅಂದರೆ ಜಾಸ್ತಿ ಚಳಿ ಇತ್ತು. ಆದಷ್ಟು ಮಾಡ್ಕೊಳ್ಳೋಣ ಸ್ವಲ್ಪನೇ ಅಂತ ಅಂದ್ಬಿಟ್ಟು ಒಂದಷ್ಟು ವೀಡಿಯೋ ಫೋಟೋ ಅವು ಇವೆಲ್ಲ ತೊಗೊಂಡ್ವಿ. ಚಳಿ ಅನ್ನೋದಕ್ಕಿಂತ ಗಾಳಿ ಸಿಕ್ಕಾಪಟ್ಟೆ ಇತ್ತು. ಸೊ ಅದರಿಂದ ನಮಗೆ ಚಳಿ ಅನ್ನೋ ಥರ ಜಾಸ್ತಿ ಫೀಲ್ ಆಗ್ತಿತ್ತು. ಎಷ್ಟು ದೊಡ್ಡದಿದೆ ಗೊತ್ತಾ ಫ್ರೆಂಡ್ಸ್ ಅದು, ಯಪ್ಪ ಹೇಳೋಕ್ಕೆ ಆಗಲ್ಲ. ನಾನು ಅಂದ್ಕೊಂಬಿಟ್ಟಿದ್ದೆ ಒಳಗಡೆ ಏನೋ ರೆಸ್ಟೋರೆಂಟ್ಗಳು ಹೋಟೆಲು ಗೀಟಲ್ ಎಲ್ಲ ಇರ್ತವೇನೋ ಅದ್ರೊಳಗಡೆ ಅಂತ. ಆದರೆ ಅಲ್ಲಿ ವಿಚಾರಿಸಿದಾಗ ಏನು ಅವೇನೂ ಇಲ್ಲ, ಜಸ್ಟು ಶೋ ಅಷ್ಟೇ ನಡೆಯುತ್ತೆ ಇಲ್ಲಿ ಅಂತ ಹೇಳಿದ್ರು. ಓಕೆ ಚೆನ್ನಾಗಿದೆ ನೋಡ್ಕೊಂಬರೋಣ, ಬರೀ ಶೋ ಅಷ್ಟೇನಾ, ಇಷ್ಟು ದೊಡ್ಡದು ಕಟ್ಟಿದಾರಲ್ಲಪ್ಪ ಬರೀ ಶೋಗೆ ಅಂತ ಅಂದ್ಕೊಂಡು ನಾನು ಒಂದಷ್ಟು ವೀಡಿಯೋ ಗಿಡಿಯೋ ಮಾಡಿಕೊಂಡು ಫೋಟೋ ಗೀಟೋ ತೆಗೆಸ್ಕೊಂಡೆ. ಅದಾದಮೇಲೆ ಒಳಗಡೆ ಹೋದ್ವಿ. ಒಳಗಡೆ ಹೆಂಗಿದೆ ಅಂದರೆ ಫ್ರೆಂಡ್ಸ್, ಹೋದ ತಕ್ಷಣವೇ ಒಂಥರ ಏನೋ ಬೇರೆ ಪ್ರಪಂಚಕ್ಕೆ ಹೋಗ್ಬಿಟ್ವೇನೋ ಅನ್ನೋ ಥರ ಫೀಲ್ ಆಗುತ್ತೆ. ಆ ಒಳಗಡೆ ಆರ್ಕಿಟೆಕ್ಚರು, ಡಿಸೈನ್ ಅವ್ರು ಮಾಡಿರೋದು ಎಲ್ಲ ನೋಡ್ತಾಯಿದ್ರೆ ಸಖತ್ತಾಗಿತ್ತು ಒಂಥರ ಬಿಲ್ಡಿಂಗ್ ಅಂತೂ. ಅದಲ್ಲದೆ ಇಲ್ಲೊಂದು 4 ರೋಬೋಟ್ಗಳು ಇದ್ದವು. ಆ ರೋಬೋಟ್ಗಳು ಹೆಂಗಿದ್ದವು ಅಂದರೆ ಮೈ ಮೇಲೆ ಅದ್ರ ಮೇಲೆ ಸ್ಕಿನ್ ಒಂದಿಲ್ಲ, ಬಟ್ಟೆ ಒಂದಿಲ್ಲ ಅನ್ನೋದು ಬಿಟ್ಟರೆ ನೋಡೋದಕ್ಕೆ ಮನುಷ್ಯರ ಥರನೇ ಕಾಣಿಸ್ತಿದ್ದವು. ಆ AI technology ಬಂದಮೇಲಂತೂ ಏನೇನೋ ಆಗ್ಬಿಟ್ಟಿದೆ ಪ್ರಪಂಚ ಅನ್ನಿಸ್ತಿದೆ. ತೇಟ್ ಮನುಷ್ಯರ ಥರನೇ ಅವು ತಿರ್ಕೊಳ್ಳೋದು, ಕಣ್ಣು ಮೂಮೆಂಟ್ಗಳು ಅವೆಲ್ಲ ಮನುಷ್ಯರಂಗೆ ಅನಿಸುತ್ತೆ ಅವು ನೋಡಿದ್ರೆ. ಯಪ್ಪ ಹೆಂಗಾಗ್ಬಿಟ್ಟಿದೆ ಅಂತ ಅಂದರೆ ಇವೆಲ್ಲ ನೋಡಿದ್ರೆ ಕಲಿಯುಗ ಯಾವಾಗ ಎಂಡ್ ಆಗಿಬಿಡುತ್ತೋ ಅನ್ನೋ ಥರನೂ ಭಯ ಆಗುತ್ತೆ. ಮತ್ತು ಇದೆಲ್ಲ AI artificial intelligence ಇದೆಲ್ಲ ಬಂದಮೇಲೆ ಎಷ್ಟೋ ಜನದ ಕೆಲಸಗಳು ಹೋಗ್ಬಿಡುತ್ತೇನೋ ಅನ್ನೋ ಥರನೂ ಅನ್ನಿಸ್ತಿರುತ್ತೆ. ಒಳ್ಳೆ ರೀತೀಲಿ ಉಪಯೋಗಿಸ್ಕೊಬೇಕು ಅಷ್ಟೇ. ಅದು ಬಿಟ್ಟರೆ ನೋಡಿ ಬಿಲ್ಡಿಂಗ್ ಹೆಂಗೆ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ಒಂಥರ ನೋಡಬೇಕು ಇದನ್ನು ಒಂದ್ಸರಿ ಕಣ್ಣಲ್ಲಿ ಅನ್ನೋ ಥರನೇ ಇತ್ತು. ಅದಾದಮೇಲೆ ಇಲ್ಲಿ ಪಕ್ಕದಲ್ಲಿ ಎಲ್ಲರೂ ರೋಬೋ ಹತ್ರ ಹೋಗ್ಬಿಟ್ಟು ವೀಡಿಯೋ ಮಾಡ್ಕೊತಿದ್ರು. ನಾವು ಏನಾದರೂ ಕೇಳೋಣ ಕೇಳೋಣ ಅಂತ ಅಂದ್ಬಿಟ್ಟು ಹಂಗೆ ಮಾತಾಡ್ಕೊಂಡು ಹೋಗಿ ಒಂಚೂರು ಏನೇನೋ ಕೇಳಿದ್ವಿ. ಇಲ್ಲಿ 4 ರೋಬೋ ಇತ್ತು. ಅದರಲ್ಲಿ ಏನೋ ಎಲ್ಲದಕ್ಕೂ ಏನೇನೋ ನೇಮ್ ಎಲ್ಲ ಇತ್ತು. ನಾನು ಅಷ್ಟೊಂದೆಲ್ಲ ವಿಚಾರಿಸ್ಕೊಳಕ್ಕೆಲ್ಲ ಏನು ಹೋಗಿಲ್ಲ. ಇಲ್ಲೇನೋ ಒಂದು ಲೈನಲ್ಲಿ ಇಂಗ್ಲೀಷು ಅವ್ರು ನಿಂತ್ಕೊಬೇಕು, ಇನ್ನೊಂದು ಲೈನಲ್ಲಿ ಸ್ಪ್ಯಾನಿಷು, ಅರಬಿಕ್ಕು ಆ ಥರ ನಿಂತ್ಕೊಂಡು ನಾವೇನಾದರೂ ಕೇಳಿದ್ರೆ ಅದು ಆನ್ಸರ್ ಮಾಡುತ್ತೆ ಅಂತ ಅಂದರು. ನಾವು ಟೈಮ್ ಆಗಿಬಿಡುತ್ತೆ ಬೇಡ ಅಂತ ಅಂದ್ಬಿಟ್ಟು ಹಂಗೆ ಮುಂದೆ ಹೋದ್ವಿ. ಅಲ್ಲಿ ಇನ್ನೊಂದು ರೋಬೋ ಇತ್ತು. ಅಲ್ಲಿ ಹೋಗ್ಬಿಟ್ಟು ತಡಿ ನಮ್ಮ ದೇಶದ ಬಗ್ಗೆ ಏನಾದರೂ ಗೊತ್ತಾ, ನಮ್ಮ ಕರ್ನಾಟಕದ ಬಗ್ಗೆ ಏನಾದರೂ ಗೊತ್ತಾ ಕೇಳೋಣ ಅಂತ ಅಂದ್ಬಿಟ್ಟು ಕೇಳಿದ್ವಿ.
You can tell about Karnataka.
Aura, what can you tell us about Karnataka?
Sorry.
Karnataka sounds intriguing, but it seems to have slipped out of the collective digital memory banks.
Oh,
If you're referring to
Karnataka, what?
in India.
Karnataka, it's a classical music tradition
Oh, okay.
Karnataka,
from
Aura, stop.
state of Karnataka in India.
Karnataka in India. What can you tell us?
State of Karnataka.
Karnataka is a vibrant state in southern India, renowned for its diverse landscapes and rich cultural heritage.
There we go. Oh, I'm sorry.
It's home to the ancient ruins of Hampi, the bustling tech city of Bengaluru, and lush coffee plantations in Coorg. Whether you're exploring its historical sites or enjoying its delicious cuisine, Karnataka offers an intriguing blend of tradition and modernity that's sure to captivate any traveler.
Very nice.
Thank you.
Thank you, ladies.
Thank you.
Hi, did you want to say hi?
ಮತ್ತು ಕಷ್ಟ ಸುಖ ಎಲ್ಲ ಮಾತಾಡಿಕೊಂಡು ಕರ್ನಾಟಕ ಗೊತ್ತವ ನಿನಗೆ, ಇಂಡಿಯಾ ಗೊತ್ತವ ಅಂತ ಅಂದ್ಬಿಟ್ಟು ಒಂದಷ್ಟೆಲ್ಲ ಕೇಳಿಕೊಂಡು ಬಂದ್ವಿ ಒಳಗಡೆ. ಒಳಗಡೆ ಬರಬೇಕಾದ್ರೆ ಸೆಕ್ಯೂರಿಟಿ ಚೆಕ್ ಇರುತ್ತೆ. ಸೆಕ್ಯೂರಿಟಿ ಚೆಕ್ ಮುಗಿಸ್ಕೊಂಬಿಟ್ಟು ಬರಬೇಕು. ನಾವು ಮುಂಚೆನೇ ಟಿಕೆಟ್ ಬುಕ್ ಮಾಡ್ಕೊಂಡಿದ್ವಿ ಅಂದ್ವಲ್ಲ, ಸೊ ಆರಾಮಾಗಿ ಬಂದ್ವಿ. ಮುಂದೆ ಕರೆಕ್ಟಾಗಿ ಮಧ್ಯದಲ್ಲಿ ಕಾಣಬೇಕು ಶೋ, ಆ ಥರ ಬುಕ್ ಮಾಡ್ಕೊಂಡಿದ್ವಿ. ಸ್ವಲ್ಪ ಕಾಸ್ಟ್ಲಿನೇ ಅನಿಸುತ್ತೆ. ಸ್ವಲ್ಪ ಮುಂಚೆ ಮಾಡಿಕೊಂಡ್ರೆ ಕಮ್ಮಿಗೂ ಸಿಗ್ತವೆ. ಮತ್ತು ಇವಾಗ ಇಲ್ಲಿ ಏನು ನೋಡ್ತಿದ್ದೀರಾ ಫ್ರೆಂಡ್ಸ್, ಇಲ್ಲಿ 18,000ದಿಂದ 20,000 ಜನ ಕುತ್ಕೊಬೋದು, ಅಷ್ಟು ಸೀಟ್ ಇದ್ದಾವೆ. ಅದರಲ್ಲಿ VIP, VVIP seats ಎಲ್ಲನೂ ಇರ್ತವೆ. ಮುಂಚೆ ಬುಕ್ ಮಾಡಿಕೊಂಡ್ರೆ ಸ್ವಲ್ಪ ಕಮ್ಮಿಗೂ ಸಿಗ್ತವೆ. ನೋಡಿ, ನಾವು ಕರೆಕ್ಟಾಗಿ ಮುಂದಗಡೆ ಮಧ್ಯದಲ್ಲೇ ಕೂತಿದ್ದೀವಿ ಎಲ್ಲರೂ. ಒಂದು ಸ್ವಲ್ಪನೂ ಏನು ಡಿಸ್ಟ್ರಾಕ್ಷನ್ ಆಗಬಾರ್ದು, ನೋಡಬೇಕು, ಅಷ್ಟೊಂದು ದುಡ್ಡು ಕೊಟ್ಟು ಬಂದಿದ್ದೀವಿ ಅಂತ ಅಂದ್ಬಿಟ್ಟು. ಚೆನ್ನಾಗಿತ್ತು. ಒಂಥರ ಥಿಯೇಟ್ರ್ ಥರನೇ ಅನಿಸುತ್ತೆ ಅದು ನೋಡೋದಕ್ಕೆ. ಆದರೆ ದೊಡ್ಡ ಥಿಯೇಟ್ರು. ಅಲ್ಲಿ ಥಿಯೇಟ್ರಲ್ಲಾದರೆ ಸಣ್ಣ ಸ್ಕ್ರೀನ್ ಇರುತ್ತೆ, ಇಲ್ಲಿ ಫುಲ್ಲು 360 ಡಿಗ್ರಿನೂ ಸ್ಕ್ರೀನೇ ಇದೆ ಅಂತ ಅನ್ನಿಸ್ತಾ ಇತ್ತು. ಒಂದ್ಸರಿ ಎಕ್ಸ್ಪೀರಿಯನ್ಸ್ ಆಗಬೇಕು. ಯಾಕೆ ಅಂತ ಅಂದರೆ ನಾವು ಇದು ಓಪನ್ ಆಗಿದ್ದು ಸ್ಪಿಯರ್ ಬಂದು 2023 ಅನಿಸುತ್ತೆ. ಅದಕ್ಕಿಂತ ಮುಂಚೆನೂ ನಾವು 3 ಸರಿ ಬಂದಿದ್ವಿ ವೇಗಾಸಲ್ಲಿ, ಅವಾಗ ಓಪನ್ ಆಗಿರಲಿಲ್ಲ. ಸೊ ಇದು ನೋಡೋಣ ಅಂತ ಅಂದ್ಬಿಟ್ಟೆ ಹೋದೆ ನಾನು. ಚೆನ್ನಾಗಿತ್ತು, ಒಂದ್ಸರಿ ಆರಾಮಾಗಿ ನೋಡಿ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಸೌಂಡ್ ಎಫೆಕ್ಟ್ ಆಗಲಿ, ಅದು ಒಂಥರ ಎಷ್ಟು ಚೆನ್ನಾಗಿದೆ ಸೌಂಡ್ ಎಫೆಕ್ಟ್ ಅಂದರೆ ನಮ್ಮ ಪಕ್ಕದಲ್ಲೇ ನಡೆದ್ಬಿಡ್ತಿದ್ಯೇನೋ, ಏನೋ ಆಗ್ಬಿಡ್ತಿದ್ಯೇನೋ ಅನ್ನೋ ಥರ ಫೀಲ್ ಆಗೋದು. ಒಂಥರ ಭಯನೂ ಆಗೋದು, ಏನೋ ಬಿದ್ದೋಗ್ಬಿಡ್ತಿದ್ದೀವಿ ಬಿದ್ದೋಗ್ಬಿಡ್ತಿದ್ದೀವಿ ಮುಂದಕ್ಕೆ ಅನ್ನೋ ಥರ ಎಲ್ಲ ಅನ್ಸೋದು. ಚೆನ್ನಾಗಿತ್ತು ಒಂಥರ. ಆರಾಮಾಗಿ ಒಂದ್ಸರಿ ಹೋದರೆ ಹೋಗಿ ಬರ್ಬೋದು. ಸೊ ನೀವು ನೋಡಿ, ಒಂದಷ್ಟು ವೀಡಿಯೋ ಎಲ್ಲ ಮಾಡ್ಕೊಂಡಿದ್ದೀನಿ, ನಿಮಗೂ ತೋರಿಸೋಣ ಅಂತ ಅಂದ್ಬಿಟ್ಟು.
Granite teeth capped with snow and ice.
Hills of dirt and stone, folded and furrowed.
ನಾವ್ ಎಲ್ಲೋ ಹೋಗ್ತಿದೀವಿ ಹಂಗೆ ಅನಿಸ್ತಿದೆ ಅಲ್ಲ. Oh my God.
Highlands, woodlands, prairies, plains, rivers, chasms, fjords, and gorges.
Grand Canyon, Grand Canyon ಇದೆ. ಹಾ, oh my God.
Each unique unto itself, each grander than the last.
Horseshoe Bend. Oh my God, <laughs> oh my God. No, ಬಿದ್ದೋಗ್ಬಿಡ್ತೀನಿ.
A magnificent symphony frozen in time.
ಅಮ್ಮ, ಒಂಥರ ಕೂತಿದ್ರೆ ಭಯ ಆಗ್ತಿದಲ್ಲ, ಬಿದ್ದೋಗ್ಬಿಡ್ತಿದೀವಲ್ಲ.
ನಾನು ಹೋಗಿದ್ದೆ ಈ ತರ. ಚೆನ್ನಾಗ್ ಅನ್ಸುತ್ತೆ.
ಹಾ.
ಫ್ಲೈ ಆಫ್ ಅಮೆರಿಕಾ ಫ್ಲೈ ಕೆನಡಾದಲ್ಲೂ ಇತ್ತು. ಇದು ಕ್ಲಾರಿಟಿ ಚೆನ್ನಾಗಿದೆ.
Some set down roots, clung to the rocks.
Life interconnected into communities, intermeshed into systems.
ಈಗ ಎಲ್ಲಾರು ಒಳಗಡೆ ಹೋಗ್ಬಿಡ್ತೀವಪ್ಪ ತಡಕೀಗ.
It spread itself everywhere throughout the earth's seas.
ಓ ಮೈ ಗಾಡ್, ನನ್ಗೆ ಇದು ಕ್ಯಾಮ್ರಾದಲ್ಲಿ ಕವರು ಆಯ್ತಿಲ್ಲ, ಅಷ್ಟು ದೊಡ್ಡದಿದೆ. ಓ ಶಾರ್ಕಿ. ನೆಕ್ಸ್ಟ್ ಬ್ಲೂ ವೇಲ್ ಹೋಗ್ತೀವಾ?
But life would not be contained there.
ಕೆಳಗಡೆ ಕೆಳಗಡೆ ಹೋದ್ರೆ blue whale.
Life, a shapeshifter.
ಅಯ್ಯೋ, ಎಷ್ಟು ಚೆನ್ನಾಗಿ ತಿಂತಾ ಇದೆ ಅದು.
Taking form upon
ಒಳಗಡೆ ಹೋಗಿ ಬಂದ್ವಿ. ಹೋಗ್ಬಿಟ್ಟು ಆ ಸ್ಪಿಯರ್ ಎಲ್ಲ ನೋಡ್ಕೊಂಡು ಇವಾಗ ಯಾವುದು ಫ್ರೇಮೌಂಟಾ, ಫ್ರೇಮೌಂಟ್ ಸ್ಟ್ರೀಟ್ ಹೋಗ್ತಿದ್ದೀವಿ, ನೋಡ್ಕೊಂಡ್ ಬರೋಣ ಅಂತ. ಫುಲ್ಲು ಇದು ಏನೋ ಸೌಂಡು, ಟ್ರಾಫಿಕ್ ಸೌಂಡು, ವೆಹಿಕಲ್ಸ್ ಅಷ್ಟೊಂದು ಹೋಗ್ತಿದ್ದಾವೆ. ಒಳಗಡೆ ಎಲ್ಲ ಚೆನ್ನಾಗೇ ತೋರಿಸಿದ್ರು, ಓಕೆ. ನಮ್ಮ ಇಂಡಿಯಾನ ಎಷ್ಟು ಕೆಟ್ಟದಾಗಿ ತೋರಿಸ್ಬೋದು ಅಷ್ಟು ಕೆಟ್ಟದಾಗಿ ತೋರಿಸವ್ರೆ. ತಿನ್ನೋಕ್ಕೆ ಊಟ ಇಲ್ವೇನೋ ಪಾಪ, ಮಲ್ಕೊಳಕ್ಕೆ ಮನೆ ಇಲ್ವೇನೋ ಅನ್ನೋ ಥರ. ಅದೇ ಮುಂಬೈದು ಸ್ಲಮ್ಮು ಬರ್ರಿ ಇವೇ ಈ ಥರದ್ದೇ ತೋರಿಸವ್ರೆ. ಇವ್ರದ್ದು ತಪ್ಪು ಅನ್ನೋದಕ್ಕಿಂತ ಅಲ್ಲಿ ನಮ್ಮ ಇಂಡಿಯಾದಲ್ಲಿ ಅವರು ಕರ್ಕೊಂಡೋಗಿ ಎಲ್ಲ ಮಾಡಿಸಿದಾರಲ್ಲ, ಅವ್ರಿಗೆ ಏನ್ರಲ್ಲಿ ಹೊಡಿಬೇಕು ಅಂತಲೂ ಹೇಳೋಕ್ಕಾಗಲ್ಲ, ಹಂಗೆ ತೋರಿಸಿದ್ದಾರೆ. ಹೊಟ್ಟೆ ಉರಿದೋಯ್ತು ನನಗೆ ನೋಡ್ಬೇಕಾದ್ರೆ, ಎಷ್ಟು ಕೆಟ್ಟಾಗೆಲ್ಲ ತೋರ್ಸೋರಲ್ಲ. ತೋರ್ಸೋದಕ್ಕೆ ಎಷ್ಟು ಪ್ಲೇಸ್ ಇದ್ದಾವೆ ನಮ್ಮ ಇಂಡಿಯಾದಲ್ಲಿ, ಎಷ್ಟು ಚೆನ್ನಾಗಿರೋವು. ಬೇಜಾರಾಯಿತು ನಿಜವಾಗ್ಲೂ ನೋಡ್ಬಿಟ್ಟು, ಹಿಂಗೆ ತೋರಿಸಿದಾರಲ್ಲ ಅಂತ ಅಂದ್ಬಿಟ್ಟು. ಅದೇ ಈ ಬೇರೆ ಇವ್ರದ್ದೆಲ್ಲದನ್ನು ಮಾತ್ರ ಏನೋ ಮೇಲಿಂದ ಉದ್ರಿದಾರೇನೋ ಅನ್ನೋ ಥರನೇ ತೋರ್ಸೋರೆ.
ಏನಕ್ಕೆ ಈ ಥರ ಹೇಳ್ತಿದ್ದೀನಿ ಅಂತ ಅಂದರೆ, ಇವಾಗ ಇಂಡಿಯಾ ನೋಡದೇ ಇರೋರು ಈ ಥರ ಸ್ಕ್ರೀನ್ ಮೇಲೆ ನೋಡಿದಾಗ ಇಷ್ಟೊಂದು ಗಲೀಜಾಗಿದೆಯಾ ಇಂಡಿಯಾ ಅಂತ ಅಂದರೆ ಅನ್ನೋ ಮನಸ್ಥಿತಿ ಬರುತ್ತೆ ಅವರಿಗೆ. ಈಗ ನಾವಾದರೂ ಅಷ್ಟೇ ಅಲ್ವಾ, ಯಾವುದಾದ್ರೂ ಒಂದು ದೇಶನ ಟಿವಿಯಲ್ಲಿ ನೋಡಿದಾಗ ತೋರಿಸ್ದಾಗ ಸೊ ನಾವು ಹಂಗೆ ಅನ್ಕೊತೀವಿ, ಓ ನೋಡಿದ್ವಿ ಈ ಥರ ಇಷ್ಟು ಕೆಟ್ಟದಾಗಿದೆ ಅಂತ ಅಂತ. ಸೊ ಅದರಿಂದ ಹೇಳ್ತಿದ್ದೀನಿ. ಅದನ್ನು ಬಿಟ್ಟರೆ ಇನ್ನೊಂದು ನಮ್ಮ ಕರ್ನಾಟಕದಲ್ಲಿ ಒಂದು ದೇವಸ್ಥಾನ, ಕಾಫಿ ತೋಟ ಅಷ್ಟು ತೋರಿಸಿದ್ರು ಓಕೆ, ಒಂದಷ್ಟು ಒಳ್ಳೆಯದನ್ನು ತೋರಿಸಿದ್ರು ಒಂದು 2-3 ಪ್ಲೇಸ್ ಬಿಟ್ಟರೆ ಬೇರೆ ಎಲ್ಲನೂ ಈ ಥರ ಸ್ಲಮ್ಮು, ಬರೀ ಚೆನ್ನಾಗಿಲ್ಲದೆ ಇರೋ ಜಾಗ ಆ ಥರನೇ ತೋರಿಸಿದ್ರು. ಅದಕ್ಕೆ ಈ ಥರ ಹೇಳ್ತಿದ್ದೀನಿ ಅಷ್ಟೇ.
ಅದೇ ಫ್ರೆಮೌಂಟೆ ಸ್ಟ್ರೀಟ್ ಹೋಗೋಣ ಅಂತ ಅಂದ್ಕೊಂಡು ಅಲ್ಲೇ ಹೇಳಿದ್ನಲ್ವಾ. ಸೊ ಹೋಗ್ಬೇಕಾದ್ರೆ ಗಾಳಿ ಎಲ್ಲೆಲ್ಲಿ ನುಗ್ಗಬೇಕು ಎಲ್ಲ ನುಗ್ಬಿಟ್ಟು ಫುಲ್ಲು ಚಳಿ ಆಗಲ್ಲ, ಸ್ವಲ್ಪ ಡ್ರೆಸ್ ಗಿಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇವಾಗ ಮತ್ತೆ ಹೋಟೆಲ್ಗೆ ಬಂದಿದ್ದೀವಿ. ಸೊ ಇನ್ನೊಂದು ರೌಂಡ್ ಈಗ ರೆಡಿ ಆಗಿಬಿಟ್ಟು ಹೊರಗಡೆ ತಿರ್ಗಾಡೋಕ್ಕೆ ಏನೇನು ಬಟ್ಟೆಗಳು ಯಾವ ಥರದ್ದು ಬೇಕೋ ಹಾಕ್ಕೊಂಬಿಟ್ಟು ಹೊರಡ್ತೀವಿ.
ನಮಗೆ ಹೋಟೆಲಿಂದ ಇಲ್ಲಿಗೆ ಬರೋದಕ್ಕೆ ಒಂದು 20 ಮಿನಿಟ್ಸ್ ಟೈಮ್ ಆಯಿತು. ಏನು ಫ್ರೀಮಾಂಟ್ ಸ್ಟ್ರೀಟ್ ಅಂತ ಅಂದರೆ, ಈ ಫ್ರೀಮಾಂಟ್ ಸ್ಟ್ರೀಟ್ ಅಂತ ಅಂದರೆ ನಮಗೆ ಕ್ಯಾಲಿಫೋರ್ನಿಯಾದಲ್ಲಿ ಒಂದು ಫ್ರೀಮಾಂಟ್ ಸಿಟಿ ಅಂತಲೇ ಇದೆ. ಸೊ ಅದನ್ನು ಇಲ್ಲಿ ರಿಸೆಂಬಲ್ ಮಾಡೋದಕ್ಕೆ ಸೇಮ್ ಅದೇ ಥರ ಯಾವ ರೀತಿ ಇರುತ್ತೆ ಏನು ಅಂತ ಅಂದ್ಬಿಟ್ಟು ಒಂದು ಸ್ಟ್ರೀಟನ್ನು ಮಾಡಿದ್ದಾರೆ. ಈ ಸ್ಟ್ರೀಟ್ ಬಂದು ಲಾಸ್ ವೇಗಾಸ್ ಡೌನ್ ಟೌನ್ ಸಿಟಿಯಲ್ಲಿ ಇರೋದು. ಸೊ ಇದು ಒಂದು ಫೇಮಸ್ ಅಟ್ರಾಕ್ಷನ್ ಪ್ಲೇಸ್. ಇಲ್ಲಿ ಲಾಸ್ ವೇಗಾಸಲ್ಲಿ ಬಂದವರೆಲ್ಲರೂ ಈ ಸ್ಟ್ರೀಟನ್ನು ನೋಡ್ಕೊಂಬಿಟ್ಟೆ ಹೋಗ್ತಾರೆ.
ಇವಾಗ ಇಲ್ಲಿ ನೋಡ್ತಿದ್ದೀರಲ್ವ ನೀವು, ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಜಿಪ್ ಲೈನ್ ಇದೆ, ಮೇಲ್ಗಡೆಯಿಂದ ಸುಯ್ ಅಂದ್ಕೊಂಡು ಜಾರ್ಕೊಂಡು ಹೋಗ್ಬೋದು. ಸೊ ಅದೇ ರೀತಿ ಕಲರ್ಫುಲ್ ಕಲರ್ಫುಲ್ <laughs> ಕಣ್ಣಿಗೆ ಏನೇನೋ ಕಾಣಿಸ್ತವೆ. ಹೊಟ್ಟೆಪಾಡು ಎಲ್ಲರೂ ಅವ್ರವ್ರ ಹೊಟ್ಟೆಪಾಡಿಗೆ ಏನೇನು ಮಾಡಬೇಕು ಎಲ್ಲ ಮಾಡ್ತಿರ್ತಾರೆ ಇಲ್ಲಿ. ಅದನ್ನು ನಾವು ನೋಡಿಬಿಟ್ಟು ಅಳಿಯೋದಕ್ಕಾಗಲ್ಲ ಅಲ್ವಾ, ಅವ್ರ ಹೊಟ್ಟೆಪಾಡಿಗೆ ಅವ್ರು ಏನೋ ಒಂದು ಮಾಡ್ತಿರ್ತಾರೆ. ಸೊ ನೋಡೋದಕ್ಕಂತೂ ಸಖತ್ತಾಗಿ ಕಣ್ಣು ತುಂಬ್ಕೊಳ್ಳೋಂಗೆ ಕಾಣಿಸುತ್ತೆ. ಲೈಟಿಂಗ್ಸ್ ಆಗಲಿ, ಅಲ್ಲಿ ಮೇಲ್ಗಡೆ ನೋಡಿ ಸ್ಕ್ರೀನ್ ಅದು ಫುಲ್ಲು ಒಂದೊಂದು ಥರ ಏನೇನೇನೇನೋ ಬರ್ತಾ ಇರುತ್ತೆ ಡಿಸೈನಾಗಿ ನೋಡೋದಕ್ಕೆ. ಒಂದೊಂದು 5 5 ಮಿನಿಟ್ಸ್ 10 10 ಮಿನಿಟ್ಸ್ಗೂ ಚೇಂಜ್ ಆಗ್ತಾನೇ ಇರುತ್ತೆ ಅದು. ನೋಡೋದಕ್ಕೆ ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ. ಸೊ ಅಲ್ಲೂ ಅಷ್ಟೇ ಏನು ಕ್ಯಾಸಿನೋಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು ಎಲ್ಲನೂ ಇದ್ದಾವೆ. ನೋಡ್ಬೋದು ಒಂದ್ಸರಿ ಎಲ್ಲ ತುಂಬ ಆರಾಮಾಗಿ ಓಡಾಡಿಕೊಂಡು ನೋಡ್ಬೋದು ಆರಾಮಾಗಿ. ಒಂದಷ್ಟು ಶೋಗಳು ಇರ್ತವೆ ಅಲ್ಲಿ, ಏನೇನೋ ಶೋಗಳೆಲ್ಲ ನಡೀತಾ ಇರ್ತವೆ, ಇವೆಂಟ್ಗಳೆಲ್ಲ. ಸೊ ಅವನು ನೋಡ್ಬೋದು ಕರೆಕ್ಟ್ ಟೈಮ್ಗೆ ಏನಾದರೂ ಗೊತ್ತಿದ್ದು ಹೋದರೆ. ಚೆನ್ನಾಗಿದೆ. ನೋಡಿ ಯಾವ ರೀತಿ ಇದೆ ಏನು ಅಂತ ಅಂದ್ಬಿಟ್ಟು ನೀವೇ.
And where's all my party people at? Happy birthday, happy birthday!
ಚೆನ್ನಾಗಿ ತಿಂದ್ಬಿಟ್ಟೀಗ ಹೊಟ್ಟೆ ಕಡೆಯಂಗೆ ಈಚೆಗೆ ಮತ್ತೆ ಹೋಗೋದು ಸುತ್ತಾಡಕ್ಕೆ.
ಶೋಭಾ ವೇಗಸ್ಗೆ ಬಂದಿರೋದೇ ತಿನ್ನು ಉಣ್ಣು ಮತ್ತೆ ಅದನ್ನೇ ರಿಪೀಟ್ ಮಾಡು.
ಈಗ ವೇಗಾಸಲ್ಲಿ ಇನ್ನೇನು ಮಾಡೋಣ, ತಿನ್ನೋದು ಓಡಾಡೋದು ಅಷ್ಟರಲ್ಲಿ ಮತ್ತೆ ಹೊಟ್ಟೆ ಸಿತ್ತೆ, ಮತ್ತೆ ತಿನ್ನು ಮತ್ತೆ ಓಡಾಡು ಅಷ್ಟೇ, ಇನ್ನೇನಿಲ್ಲ. ವೇಗಾಸಲ್ಲಿ ಓಡಾಡೋದು ತಿನ್ನೋದು ಅಷ್ಟೇ, ಮಜಾ ಮಾಡು.
ಹೋಗ್ಲಿ ಬಿಡು. ನಿಂಗೆ ಏನು ಅನಿಸ್ತಾ ಇದೆ ಮುದ್ದೆ ಅನ್ನ ಬಿಟ್ಟು ಈ ಥರ ಸವ್ವೆ ತಿನ್ನಕ್ಕೆ, ಈ ಥರ ರ್ಯಾಪು ಅದು ಇದು ತಿನ್ನಕ್ಕೆ ಹೆಂಗ್ ಅನಿಸ್ತಾ ಇದೆ?
ತಿಂತೀನಿ ಆರಾಮಾಗಿ, ಏನಿಲ್ಲ. ಹೊರಗಡೆ ಹೋದಾಗ ನಮ್ಗೆ ಇವೇ ಗತಿ. ಹೊರಗಡೆ ಹೋಗ್ಬಿಟ್ಟು ಮುದ್ದೆ ಬೇಕು ಉಪ್ಸಾರು ಬೇಕಂದ್ರೆ ಯಾರು ಮಾಡ್ಕೊಡ್ತಾರೆ? ಹೋಗ್ಲಿ
ನೀನೀಗ್ಲೂ ಓನು
ಮಾಡ್ಕೊಡ್ತೀರಾ?
ಅಲ್ಲ, ಇದೇ ಇನ್ನೊಂದು ತಂದ್ಕೊಡ್ತೀನಿ. ಎಂಜಾಯ್ ಶೋಭಾ.
ಇಷ್ಟೇ ಊಟ ಎಲ್ಲ ಚೆನ್ನಾಗಿ ತಿನ್ಕೊಂಬಿಟ್ಟು ಆಮೇಲೆ ಮತ್ತೆ ಇನ್ನೊಂದು 2-3 ಅವರ್ ಓಡಾಡ್ಕೊಂಡು ಆಮೇಲೆ ಹೋಟೆಲ್ ಕಡೆ ಮುಖ ಮಾಡಿದ್ವಿ. ಸೊ ಹೋಗಿ ಮಲ್ಕೊಂಡು ನೆಕ್ಸ್ಟು ನಾಳೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಾಳೆ ನಿಮಗೆ ಫುಲ್ಲು ವೇಗಾಸ್ ಸಿಟಿ ಯಾವ ರೀತಿ ಇದೆ, ಏನು ಎತ್ತ, ಕ್ಯಾಸಿನೋ ಮತ್ತು ನಾವಿದ್ದಂಥ ಹೋಟೆಲ್ ಯಾವುದು, ನಾವು ಅದಕ್ಕೆ ಎಷ್ಟು ಪೇ ಮಾಡಿದ್ವಿ ಎಲ್ಲನೂ ಕಂಪ್ಲೀಟ್ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಸೊ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.